ಜಗತ್ತಿನ ಮುಂದೆ ಭಿಕ್ಷಾಪಾತ್ರೆ ಹಿಡಿದು ಕೂತಿರೋ Pakistan ಇದೀಗ ಭಾರತದ ಆಸೆಗಣ್ಣಿನಿಂದ ನೋಡ್ತಾ ಇದೆಯಂತೆ. ಕಾಶ್ಮೀರ ಸಮಸ್ಯೆ ಸೇರಿದಂತೆ ಭಾರತ ಜೊತೆಗಿನ ಎಲ್ಲಾ ಸಮಸ್ಯೆಗಳನ್ನು ಮಾತುಕತೆಯ ಮೂಲಕ ಬಗೆಹರಿಸಿಕೊಳ್ಳಲು ಬಯಸ್ತೇನೆ ಅಂತ Pakistan ದ ಪ್ರಧಾನಿ ಶೆಹಬಾಜ್ ಶರೀಫ್ ಹೇಳಿದ್ದಾರೆ. ನಿನ್ನೆ ಕಾಶ್ಮೀರ ಐಕ್ಯತಾ ದಿನ ಅಂಗವಾಗಿ ಮಾತನಾಡಿದ ಶರೀಫ್, ಭಾರತ ಸಹ ಮಾತುಕತೆಗೆ ಮುಂದಾಗಬೇಕು ಅಂತೇಳಿ ಪುಕ್ಷಟೆ ಸಲಹೆ ಕೊಟ್ಟಿದ್ದಾರೆ ಭಾರತಕ್ಕೆ. ಕೇಳಿಸ್ಕೊಳ್ಳಿ. ಜಗತ್ತಿನ ಮುಂದೆ ಭಿಕ್ಷಾಪಾತ್ರೆ ಹಿಡಿದು ಕೂತಿರೋ Pakistan ಇದೀಗ ಭಾರತದ ಆಸೆಗಣ್ಣಿನಿಂದ ನೋಡ್ತಾ ಇದೆಯಂತೆ. ಕಾಶ್ಮೀರ ಸಮಸ್ಯೆ ಸೇರಿದಂತೆ ಭಾರತ ಜೊತೆಗಿನ ಎಲ್ಲಾ ಸಮಸ್ಯೆಗಳನ್ನು ಮಾತುಕತೆಯ ಮೂಲಕ ಬಗೆಹರಿಸಿಕೊಳ್ಳಲು ಬಯಸ್ತೇನೆ ಅಂತ Pakistan ದ ಪ್ರಧಾನಿ ಶೆಹಬಾಜ್ ಶರೀಫ್ ಹೇಳಿದ್ದಾರೆ. ನಿನ್ನೆ ಕಾಶ್ಮೀರ ಐಕ್ಯತಾ ದಿನ ಅಂಗವಾಗಿ ಮಾತನಾಡಿದ ಶರೀಫ್, ಭಾರತ ಸಹ ಮಾತುಕತೆಗೆ ಮುಂದಾಗಬೇಕು ಅಂತೇಳಿ ಪುಕ್ಷಟೆ ಸಲಹೆ ಕೊಟ್ಟಿದ್ದಾರೆ ಭಾರತಕ್ಕೆ. ಕೇಳಿಸ್ಕೊಳ್ಳಿ. ಜಗತ್ತಿನ ಮುಂದೆ ಭಿಕ್ಷಾಪಾತ್ರೆ ಹಿಡಿದು ಕೂತಿರೋ Pakistan ಇದೀಗ ಭಾರತದ ಆಸೆಗಣ್ಣಿನಿಂದ ನೋಡ್ತಾ ಇದೆಯಂತೆ. ಕಾಶ್ಮೀರ ಸಮಸ್ಯೆ ಸೇರಿದಂತೆ ಭಾರತ ಜೊತೆಗಿನ ಎಲ್ಲಾ ಸಮಸ್ಯೆಗಳನ್ನು ಮಾತುಕತೆಯ ಮೂಲಕ ಬಗೆಹರಿಸಿಕೊಳ್ಳಲು ಬಯಸ್ತೇನೆ ಅಂತ Pakistan ದ ಪ್ರಧಾನಿ ಶೆಹಬಾಜ್ ಶರೀಫ್ ಹೇಳಿದ್ದಾರೆ. ನಿನ್ನೆ ಕಾಶ್ಮೀರ ಐಕ್ಯತಾ ದಿನ ಅಂಗವಾಗಿ ಮಾತನಾಡಿದ ಶರೀಫ್, ಭಾರತ ಸಹ ಮಾತುಕತೆಗೆ ಮುಂದಾಗಬೇಕು ಅಂತೇಳಿ ಪುಕ್ಷಟೆ ಸಲಹೆ ಕೊಟ್ಟಿದ್ದಾರೆ ಭಾರತಕ್ಕೆ. ಕೇಳಿಸ್ಕೊಳ್ಳಿ. ಜಗತ್ತಿನ ಮುಂದೆ ಭಿಕ್ಷಾಪಾತ್ರೆ ಹಿಡಿದು ಕೂತಿರೋ Pakistan ಇದೀಗ ಭಾರತದ ಆಸೆಗಣ್ಣಿನಿಂದ ನೋಡ್ತಾ ಇದೆಯಂತೆ. ಕಾಶ್ಮೀರ ಸಮಸ್ಯೆ ಸೇರಿದಂತೆ ಭಾರತ ಜೊತೆಗಿನ ಎಲ್ಲಾ ಸಮಸ್ಯೆಗಳನ್ನು ಮಾತುಕತೆಯ ಮೂಲಕ ಬಗೆಹರಿಸಿಕೊಳ್ಳಲು ಬಯಸ್ತೇನೆ ಅಂತ Pakistan ದ ಪ್ರಧಾನಿ ಶೆಹಬಾಜ್ ಶರೀಫ್ ಹೇಳಿದ್ದಾರೆ. ನಿನ್ನೆ ಕಾಶ್ಮೀರ ಐಕ್ಯತಾ ದಿನ ಅಂಗವಾಗಿ ಮಾತನಾಡಿದ ಶರೀಫ್, ಭಾರತ ಸಹ ಮಾತುಕತೆಗೆ ಮುಂದಾಗಬೇಕು ಅಂತೇಳಿ ಪುಕ್ಷಟೆ ಸಲಹೆ ಕೊಟ್ಟಿದ್ದಾರೆ ಭಾರತಕ್ಕೆ. ಕೇಳಿಸ್ಕೊಳ್ಳಿ. ಜಗತ್ತಿನ ಮುಂದೆ ಭಿಕ್ಷಾಪಾತ್ರೆ ಹಿಡಿದು ಕೂತಿರೋ Pakistan ಇದೀಗ ಭಾರತದ ಆಸೆಗಣ್ಣಿನಿಂದ ನೋಡ್ತಾ ಇದೆಯಂತೆ. ಕಾಶ್ಮೀರ ಸಮಸ್ಯೆ ಸೇರಿದಂತೆ ಭಾರತ ಜೊತೆಗಿನ ಎಲ್ಲಾ ಸಮಸ್ಯೆಗಳನ್ನು ಮಾತುಕತೆಯ ಮೂಲಕ ಬಗೆಹರಿಸಿಕೊಳ್ಳಲು ಬಯಸ್ತೇನೆ ಅಂತ Pakistan ದ ಪ್ರಧಾನಿ ಶೆಹಬಾಜ್ ಶರೀಫ್ ಹೇಳಿದ್ದಾರೆ. ನಿನ್ನೆ ಕಾಶ್ಮೀರ ಐಕ್ಯತಾ ದಿನ ಅಂಗವಾಗಿ ಮಾತನಾಡಿದ ಶರೀಫ್, ಭಾರತ ಸಹ ಮಾತುಕತೆಗೆ ಮುಂದಾಗಬೇಕು ಅಂತೇಳಿ ಪುಕ್ಷಟೆ ಸಲಹೆ ಕೊಟ್ಟಿದ್ದಾರೆ ಭಾರತಕ್ಕೆ. ಕೇಳಿಸ್ಕೊಳ್ಳಿ. ಜಗತ್ತಿನ ಮುಂದೆ ಭಿಕ್ಷಾಪಾತ್ರೆ ಹಿಡಿದು ಕೂತಿರೋ Pakistan ಇದೀಗ ಭಾರತದ ಆಸೆಗಣ್ಣಿನಿಂದ ನೋಡ್ತಾ ಇದೆಯಂತೆ. ಕಾಶ್ಮೀರ ಸಮಸ್ಯೆ ಸೇರಿದಂತೆ ಭಾರತ ಜೊತೆಗಿನ ಎಲ್ಲಾ ಸಮಸ್ಯೆಗಳನ್ನು ಮಾತುಕತೆಯ ಮೂಲಕ ಬಗೆಹರಿಸಿಕೊಳ್ಳಲು ಬಯಸ್ತೇನೆ ಅಂತ Pakistan ದ ಪ್ರಧಾನಿ ಶೆಹಬಾಜ್ ಶರೀಫ್ ಹೇಳಿದ್ದಾರೆ. ನಿನ್ನೆ ಕಾಶ್ಮೀರ ಐಕ್ಯತಾ ದಿನ ಅಂಗವಾಗಿ ಮಾತನಾಡಿದ ಶರೀಫ್, ಭಾರತ ಸಹ ಮಾತುಕತೆಗೆ ಮುಂದಾಗಬೇಕು ಅಂತೇಳಿ ಪುಕ್ಷಟೆ ಸಲಹೆ ಕೊಟ್ಟಿದ್ದಾರೆ ಭಾರತಕ್ಕೆ. ಕೇಳಿಸ್ಕೊಳ್ಳಿ. ಜಗತ್ತಿನ ಮುಂದೆ ಭಿಕ್ಷಾಪಾತ್ರೆ ಹಿಡಿದು ಕೂತಿರೋ Pakistan ಇದೀಗ ಭಾರತದ ಆಸೆಗಣ್ಣಿನಿಂದ ನೋಡ್ತಾ ಇದೆಯಂತೆ. ಕಾಶ್ಮೀರ ಸಮಸ್ಯೆ ಸೇರಿದಂತೆ ಭಾರತ ಜೊತೆಗಿನ ಎಲ್ಲಾ ಸಮಸ್ಯೆಗಳನ್ನು ಮಾತುಕತೆಯ ಮೂಲಕ ಬಗೆಹರಿಸಿಕೊಳ್ಳಲು ಬಯಸ್ತೇನೆ ಅಂತ Pakistan ದ ಪ್ರಧಾನಿ ಶೆಹಬಾಜ್ ಶರೀಫ್ ಹೇಳಿದ್ದಾರೆ. ನಿನ್ನೆ ಕಾಶ್ಮೀರ ಐಕ್ಯತಾ ದಿನ ಅಂಗವಾಗಿ ಮಾತನಾಡಿದ ಶರೀಫ್, ಭಾರತ ಸಹ ಮಾತುಕತೆಗೆ ಮುಂದಾಗಬೇಕು ಅಂತೇಳಿ ಪುಕ್ಷಟೆ ಸಲಹೆ ಕೊಟ್ಟಿದ್ದಾರೆ ಭಾರತಕ್ಕೆ. ಕೇಳಿಸ್ಕೊಳ್ಳಿ.
ಜಗತ್ತಿನ ಮುಂದೆ ಭಿಕ್ಷಾಪಾತ್ರೆ ಹಿಡಿದು ಕೂತಿರೋ Pakistan ಇದೀಗ ಭಾರತದತ್ತ ಆಸೆಗಣ್ಣಿನಿಂದ ನೋಡ್ತಾ ಇದೆಯಂತೆ. ಕಾಶ್ಮೀರ ಸಮಸ್ಯೆ ಸೇರಿದಂತೆ ಭಾರತ ಜೊತೆಗಿನ ಎಲ್ಲಾ ಸಮಸ್ಯೆಗಳನ್ನು ಮಾತುಕತೆಯ ಮೂಲಕ ಬಗೆಹರಿಸಿಕೊಳ್ಳಲು ಬಯಸ್ತೇನೆ ಅಂತ Pakistan ದ ಪ್ರಧಾನಿ ಶೆಹಬಾಜ್ ಶರೀಫ್ ಹೇಳಿದ್ದಾರೆ. ನಿನ್ನೆ ಕಾಶ್ಮೀರ ಐಕ್ಯತಾ ದಿನ ಅಂಗವಾಗಿ ಮಾತನಾಡಿದ ಶರೀಫ್, ಭಾರತ ಸಹ ಮಾತುಕತೆಗೆ ಮುಂದಾಗಬೇಕು ಅಂತೇಳಿ ಪುಕ್ಷಟೆ ಸಲಹೆ ಕೊಟ್ಟಿದ್ದಾರೆ ಭಾರತಕ್ಕೆ. ಕೇಳಿಸ್ಕೊಳ್ಳಿ. ಜಗತ್ತಿನ ಮುಂದೆ ಭಿಕ್ಷಾಪಾತ್ರೆ ಹಿಡಿದು ಕೂತಿರೋ Pakistan ಇದೀಗ ಭಾರತದತ್ತ ಆಸೆಗಣ್ಣಿನಿಂದ ನೋಡ್ತಾ ಇದೆಯಂತೆ. ಕಾಶ್ಮೀರ ಸಮಸ್ಯೆ ಸೇರಿದಂತೆ ಭಾರತ ಜೊತೆಗಿನ ಎಲ್ಲಾ ಸಮಸ್ಯೆಗಳನ್ನು ಮಾತುಕತೆಯ ಮೂಲಕ ಬಗೆಹರಿಸಿಕೊಳ್ಳಲು ಬಯಸ್ತೇನೆ ಅಂತ Pakistan ದ ಪ್ರಧಾನಿ ಶೆಹಬಾಜ್ ಶರೀಫ್ ಹೇಳಿದ್ದಾರೆ. ನಿನ್ನೆ ಕಾಶ್ಮೀರ ಐಕ್ಯತಾ ದಿನ ಅಂಗವಾಗಿ ಮಾತನಾಡಿದ ಶರೀಫ್, ಭಾರತ ಸಹ ಮಾತುಕತೆಗೆ ಮುಂದಾಗಬೇಕು ಅಂತೇಳಿ ಪುಕ್ಷಟೆ ಸಲಹೆ ಕೊಟ್ಟಿದ್ದಾರೆ ಭಾರತಕ್ಕೆ. ಕೇಳಿಸ್ಕೊಳ್ಳಿ. ಜಗತ್ತಿನ ಮುಂದೆ ಭಿಕ್ಷಾಪಾತ್ರೆ ಹಿಡಿದು ಕೂತಿರೋ Pakistan ಇದೀಗ ಭಾರತದತ್ತ ಆಸೆಗಣ್ಣಿನಿಂದ ನೋಡ್ತಾ ಇದೆಯಂತೆ. ಕಾಶ್ಮೀರ ಸಮಸ್ಯೆ ಸೇರಿದಂತೆ ಭಾರತ ಜೊತೆಗಿನ ಎಲ್ಲಾ ಸಮಸ್ಯೆಗಳನ್ನು ಮಾತುಕತೆಯ ಮೂಲಕ ಬಗೆಹರಿಸಿಕೊಳ್ಳಲು ಬಯಸ್ತೇನೆ ಅಂತ Pakistan ದ ಪ್ರಧಾನಿ ಶೆಹಬಾಜ್ ಶರೀಫ್ ಹೇಳಿದ್ದಾರೆ. ನಿನ್ನೆ ಕಾಶ್ಮೀರ ಐಕ್ಯತಾ ದಿನ ಅಂಗವಾಗಿ ಮಾತನಾಡಿದ ಶರೀಫ್, ಭಾರತ ಸಹ ಮಾತುಕತೆಗೆ ಮುಂದಾಗಬೇಕು ಅಂತೇಳಿ ಪುಕ್ಷಟೆ ಸಲಹೆ ಕೊಟ್ಟಿದ್ದಾರೆ ಭಾರತಕ್ಕೆ. ಕೇಳಿಸ್ಕೊಳ್ಳಿ. ಜಗತ್ತಿನ ಮುಂದೆ ಭಿಕ್ಷಾಪಾತ್ರೆ ಹಿಡಿದು ಕೂತಿರೋ Pakistan ಇದೀಗ ಭಾರತದತ್ತ ಆಸೆಗಣ್ಣಿನಿಂದ ನೋಡ್ತಾ ಇದೆಯಂತೆ. ಕಾಶ್ಮೀರ ಸಮಸ್ಯೆ ಸೇರಿದಂತೆ ಭಾರತ ಜೊತೆಗಿನ ಎಲ್ಲಾ ಸಮಸ್ಯೆಗಳನ್ನು ಮಾತುಕತೆಯ ಮೂಲಕ ಬಗೆಹರಿಸಿಕೊಳ್ಳಲು ಬಯಸ್ತೇನೆ ಅಂತ Pakistan ದ ಪ್ರಧಾನಿ ಶೆಹಬಾಜ್ ಶರೀಫ್ ಹೇಳಿದ್ದಾರೆ. ನಿನ್ನೆ ಕಾಶ್ಮೀರ ಐಕ್ಯತಾ ದಿನ ಅಂಗವಾಗಿ ಮಾತನಾಡಿದ ಶರೀಫ್, ಭಾರತ ಸಹ ಮಾತುಕತೆಗೆ ಮುಂದಾಗಬೇಕು ಅಂತೇಳಿ ಪುಕ್ಷಟೆ ಸಲಹೆ ಕೊಟ್ಟಿದ್ದಾರೆ ಭಾರತಕ್ಕೆ. ಕೇಳಿಸ್ಕೊಳ್ಳಿ. ಜಗತ್ತಿನ ಮುಂದೆ ಭಿಕ್ಷಾಪಾತ್ರೆ ಹಿಡಿದು ಕೂತಿರೋ Pakistan ಇದೀಗ ಭಾರತದತ್ತ ಆಸೆಗಣ್ಣಿನಿಂದ ನೋಡ್ತಾ ಇದೆಯಂತೆ. ಕಾಶ್ಮೀರ ಸಮಸ್ಯೆ ಸೇರಿದಂತೆ ಭಾರತ ಜೊತೆಗಿನ ಎಲ್ಲಾ ಸಮಸ್ಯೆಗಳನ್ನು ಮಾತುಕತೆಯ ಮೂಲಕ ಬಗೆಹರಿಸಿಕೊಳ್ಳಲು ಬಯಸ್ತೇನೆ ಅಂತ Pakistan ದ ಪ್ರಧಾನಿ ಶೆಹಬಾಜ್ ಶರೀಫ್ ಹೇಳಿದ್ದಾರೆ. ನಿನ್ನೆ ಕಾಶ್ಮೀರ ಐಕ್ಯತಾ ದಿನ ಅಂಗವಾಗಿ ಮಾತನಾಡಿದ ಶರೀಫ್, ಭಾರತ ಸಹ ಮಾತುಕತೆಗೆ ಮುಂದಾಗಬೇಕು ಅಂತೇಳಿ ಪುಕ್ಷಟೆ ಸಲಹೆ ಕೊಟ್ಟಿದ್ದಾರೆ ಭಾರತಕ್ಕೆ. ಕೇಳಿಸ್ಕೊಳ್ಳಿ. ಜಗತ್ತಿನ ಮುಂದೆ ಭಿಕ್ಷಾಪಾತ್ರೆ ಹಿಡಿದು ಕೂತಿರೋ Pakistan ಇದೀಗ ಭಾರತದತ್ತ ಆಸೆಗಣ್ಣಿನಿಂದ ನೋಡ್ತಾ ಇದೆಯಂತೆ. ಕಾಶ್ಮೀರ ಸಮಸ್ಯೆ ಸೇರಿದಂತೆ ಭಾರತ ಜೊತೆಗಿನ ಎಲ್ಲಾ ಸಮಸ್ಯೆಗಳನ್ನು ಮಾತುಕತೆಯ ಮೂಲಕ ಬಗೆಹರಿಸಿಕೊಳ್ಳಲು ಬಯಸ್ತೇನೆ ಅಂತ Pakistan ದ ಪ್ರಧಾನಿ ಶೆಹಬಾಜ್ ಶರೀಫ್ ಹೇಳಿದ್ದಾರೆ. ನಿನ್ನೆ ಕಾಶ್ಮೀರ ಐಕ್ಯತಾ ದಿನ ಅಂಗವಾಗಿ ಮಾತನಾಡಿದ ಶರೀಫ್, ಭಾರತ ಸಹ ಮಾತುಕತೆಗೆ ಮುಂದಾಗಬೇಕು ಅಂತೇಳಿ ಪುಕ್ಷಟೆ ಸಲಹೆ ಕೊಟ್ಟಿದ್ದಾರೆ ಭಾರತಕ್ಕೆ. ಕೇಳಿಸ್ಕೊಳ್ಳಿ. ಜಗತ್ತಿನ ಮುಂದೆ ಭಿಕ್ಷಾಪಾತ್ರೆ ಹಿಡಿದು ಕೂತಿರೋ Pakistan ಇದೀಗ ಭಾರತದತ್ತ ಆಸೆಗಣ್ಣಿನಿಂದ ನೋಡ್ತಾ ಇದೆಯಂತೆ. ಕಾಶ್ಮೀರ ಸಮಸ್ಯೆ ಸೇರಿದಂತೆ ಭಾರತ ಜೊತೆಗಿನ ಎಲ್ಲಾ ಸಮಸ್ಯೆಗಳನ್ನು ಮಾತುಕತೆಯ ಮೂಲಕ ಬಗೆಹರಿಸಿಕೊಳ್ಳಲು ಬಯಸ್ತೇನೆ ಅಂತ Pakistan ದ ಪ್ರಧಾನಿ ಶೆಹಬಾಜ್ ಶರೀಫ್ ಹೇಳಿದ್ದಾರೆ. ನಿನ್ನೆ ಕಾಶ್ಮೀರ ಐಕ್ಯತಾ ದಿನ ಅಂಗವಾಗಿ ಮಾತನಾಡಿದ ಶರೀಫ್, ಭಾರತ ಸಹ ಮಾತುಕತೆಗೆ ಮುಂದಾಗಬೇಕು ಅಂತೇಳಿ ಪುಕ್ಷಟೆ ಸಲಹೆ ಕೊಟ್ಟಿದ್ದಾರೆ ಭಾರತಕ್ಕೆ. ಕೇಳಿಸ್ಕೊಳ್ಳಿ.
ಜಗತ್ತಿನ ಮುಂದೆ ಭಿಕ್ಷಾಪಾತ್ರೆ ಹಿಡಿದು ಕೂತಿರೋ Pakistan ಇದೀಗ ಭಾರತದತ್ತ ಆಸೆಗಣ್ಣಿನಿಂದ ನೋಡ್ತಾ ಇದೆಯಂತೆ. ಕಾಶ್ಮೀರ ಸಮಸ್ಯೆ ಸೇರಿದಂತೆ ಭಾರತ ಜೊತೆಗಿನ ಎಲ್ಲಾ ಸಮಸ್ಯೆಗಳನ್ನು ಮಾತುಕತೆಯ ಮೂಲಕ ಬಗೆಹರಿಸಿಕೊಳ್ಳಲು ಬಯಸ್ತೇನೆ ಅಂತ Pakistan ದ ಪ್ರಧಾನಿ ಶೆಹಬಾಜ್ ಶರೀಫ್ ಹೇಳಿದ್ದಾರೆ. ನಿನ್ನೆ ಕಾಶ್ಮೀರ ಐಕ್ಯತಾ ದಿನ ಅಂಗವಾಗಿ ಮಾತನಾಡಿದ ಶರೀಫ್, ಭಾರತ ಸಹ ಮಾತುಕತೆಗೆ ಮುಂದಾಗಬೇಕು ಅಂತೇಳಿ ಪುಕ್ಷಟೆ ಸಲಹೆ ಕೊಟ್ಟಿದ್ದಾರೆ ಭಾರತಕ್ಕೆ. ಕೇಳಿಸ್ಕೊಳ್ಳಿ. ಜಗತ್ತಿನ ಮುಂದೆ ಭಿಕ್ಷಾಪಾತ್ರೆ ಹಿಡಿದು ಕೂತಿರೋ Pakistan ಇದೀಗ ಭಾರತದತ್ತ ಆಸೆಗಣ್ಣಿನಿಂದ ನೋಡ್ತಾ ಇದೆಯಂತೆ. ಕಾಶ್ಮೀರ ಸಮಸ್ಯೆ ಸೇರಿದಂತೆ ಭಾರತ ಜೊತೆಗಿನ ಎಲ್ಲಾ ಸಮಸ್ಯೆಗಳನ್ನು ಮಾತುಕತೆಯ ಮೂಲಕ ಬಗೆಹರಿಸಿಕೊಳ್ಳಲು ಬಯಸ್ತೇನೆ ಅಂತ Pakistan ದ ಪ್ರಧಾನಿ ಶೆಹಬಾಜ್ ಶರೀಫ್ ಹೇಳಿದ್ದಾರೆ. ನಿನ್ನೆ ಕಾಶ್ಮೀರ ಐಕ್ಯತಾ ದಿನ ಅಂಗವಾಗಿ ಮಾತನಾಡಿದ ಶರೀಫ್, ಭಾರತ ಸಹ ಮಾತುಕತೆಗೆ ಮುಂದಾಗಬೇಕು ಅಂತೇಳಿ ಪುಕ್ಷಟೆ ಸಲಹೆ ಕೊಟ್ಟಿದ್ದಾರೆ ಭಾರತಕ್ಕೆ. ಕೇಳಿಸ್ಕೊಳ್ಳಿ. ಜಗತ್ತಿನ ಮುಂದೆ ಭಿಕ್ಷಾಪಾತ್ರೆ ಹಿಡಿದು ಕೂತಿರೋ Pakistan ಇದೀಗ ಭಾರತದತ್ತ ಆಸೆಗಣ್ಣಿನಿಂದ ನೋಡ್ತಾ ಇದೆಯಂತೆ. ಕಾಶ್ಮೀರ ಸಮಸ್ಯೆ ಸೇರಿದಂತೆ ಭಾರತ ಜೊತೆಗಿನ ಎಲ್ಲಾ ಸಮಸ್ಯೆಗಳನ್ನು ಮಾತುಕತೆಯ ಮೂಲಕ ಬಗೆಹರಿಸಿಕೊಳ್ಳಲು ಬಯಸ್ತೇನೆ ಅಂತ Pakistan ದ ಪ್ರಧಾನಿ ಶೆಹಬಾಜ್ ಶರೀಫ್ ಹೇಳಿದ್ದಾರೆ. ನಿನ್ನೆ ಕಾಶ್ಮೀರ ಐಕ್ಯತಾ ದಿನ ಅಂಗವಾಗಿ ಮಾತನಾಡಿದ ಶರೀಫ್, ಭಾರತ ಸಹ ಮಾತುಕತೆಗೆ ಮುಂದಾಗಬೇಕು ಅಂತೇಳಿ ಪುಕ್ಷಟೆ ಸಲಹೆ ಕೊಟ್ಟಿದ್ದಾರೆ ಭಾರತಕ್ಕೆ. ಕೇಳಿಸ್ಕೊಳ್ಳಿ. ಜಗತ್ತಿನ ಮುಂದೆ ಭಿಕ್ಷಾಪಾತ್ರೆ ಹಿಡಿದು ಕೂತಿರೋ Pakistan ಇದೀಗ ಭಾರತದತ್ತ ಆಸೆಗಣ್ಣಿನಿಂದ ನೋಡ್ತಾ ಇದೆಯಂತೆ. ಕಾಶ್ಮೀರ ಸಮಸ್ಯೆ ಸೇರಿದಂತೆ ಭಾರತ ಜೊತೆಗಿನ ಎಲ್ಲಾ ಸಮಸ್ಯೆಗಳನ್ನು ಮಾತುಕತೆಯ ಮೂಲಕ ಬಗೆಹರಿಸಿಕೊಳ್ಳಲು ಬಯಸ್ತೇನೆ ಅಂತ Pakistan ದ ಪ್ರಧಾನಿ ಶೆಹಬಾಜ್ ಶರೀಫ್ ಹೇಳಿದ್ದಾರೆ. ನಿನ್ನೆ ಕಾಶ್ಮೀರ ಐಕ್ಯತಾ ದಿನ ಅಂಗವಾಗಿ ಮಾತನಾಡಿದ ಶರೀಫ್, ಭಾರತ ಸಹ ಮಾತುಕತೆಗೆ ಮುಂದಾಗಬೇಕು ಅಂತೇಳಿ ಪುಕ್ಷಟೆ ಸಲಹೆ ಕೊಟ್ಟಿದ್ದಾರೆ ಭಾರತಕ್ಕೆ. ಕೇಳಿಸ್ಕೊಳ್ಳಿ. ಜಗತ್ತಿನ ಮುಂದೆ ಭಿಕ್ಷಾಪಾತ್ರೆ ಹಿಡಿದು ಕೂತಿರೋ Pakistan ಇದೀಗ ಭಾರತದತ್ತ ಆಸೆಗಣ್ಣಿನಿಂದ ನೋಡ್ತಾ ಇದೆಯಂತೆ. ಕಾಶ್ಮೀರ ಸಮಸ್ಯೆ ಸೇರಿದಂತೆ ಭಾರತ ಜೊತೆಗಿನ ಎಲ್ಲಾ ಸಮಸ್ಯೆಗಳನ್ನು ಮಾತುಕತೆಯ ಮೂಲಕ ಬಗೆಹರಿಸಿಕೊಳ್ಳಲು ಬಯಸ್ತೇನೆ ಅಂತ Pakistan ದ ಪ್ರಧಾನಿ ಶೆಹಬಾಜ್ ಶರೀಫ್ ಹೇಳಿದ್ದಾರೆ. ನಿನ್ನೆ ಕಾಶ್ಮೀರ ಐಕ್ಯತಾ ದಿನ ಅಂಗವಾಗಿ ಮಾತನಾಡಿದ ಶರೀಫ್, ಭಾರತ ಸಹ ಮಾತುಕತೆಗೆ ಮುಂದಾಗಬೇಕು ಅಂತೇಳಿ ಪುಕ್ಷಟೆ ಸಲಹೆ ಕೊಟ್ಟಿದ್ದಾರೆ ಭಾರತಕ್ಕೆ. ಕೇಳಿಸ್ಕೊಳ್ಳಿ.